ನನಗೆ ಆನೆಸ್ಟ್ಲಿ ಹೇಳ್ಬೇಕಂದ್ರೆ ನಾನು ಸುಮಾರು ಕತೆಗಳು ಕೇಳಿದ್ದೀನಿ, ಇದು ಸುಮಾರು ಕತೆಗಳು ನೋಡಿದ್ದೀನಿ. ಕ್ಲೈಮಾಕ್ಸ್ ಬಗ್ಗೆ ಮಾತಾಡ್ತೀನಿ ಈಗ. ಸುಮಾರು ವಿಷಯಗಳನ್ನ ನೋಡಿದ್ದೀನಿ. ಎಷ್ಟೋ ಕಡೆ ತಂದೆನೇ ಮಗಳನ್ನ ಸಾಯಿಸಿರೋದು. ನಾನು ಆಲ್ಮೋಸ್ಟ್ ಈಗ ಸಲಗ, ಭೀಮಾ ಎಲ್ಲ ಮಾಡೋವಾಗ ಪ್ರತಿ ಸರಿನೂ ರಿಯಲ್ ವಿಷಯಗಳನ್ನ ಹುಡುಕ್ತಾ ಇರ್ತೀನಿ.
ರಿಯಾಲಿಟಿನೇ ಇಟ್ಕೊಂತೀರ?
ಈಗ ಡ್ರಗ್ನ
ಹೌದು.
ತುಂಬಾ ರಿಸರ್ಚ್ ಮಾಡಿ ಮಾಡ್ತಾರೆ.
ಹುಡುಕಿದೆ, ಹೌದೌದು, ರಿಯಲ್ ವಿಷಯನ ಹುಡುಕ್ತೀನಿ. ಆ ಥರದ್ದು ನಾನು ಕೇಳಿರೋದೆ ಒಂದು 3-4 ಕೇಸ್ ಇದೆ. ಆಮೇಲೆ ನಾನು ಎಲ್ಲಿ ಯಾವಾಗ ಅಂತ ಹೇಳೋದಿಲ್ಲ, ಸ್ವಂತ ತಾಯಿನೇ ಇದೇ ಥರ ಒಂದು ಲವ್ ಮ್ಯಾಟ್ರಿಗೆ ಹುಡುಗಿ ಸತ್ತೋಗಿತ್ತು, ವಯಸ್ಸು ಹುಡುಗಿ. ಸರಿ, ನಮಗೆ ವಿಷಯ ಗೊತ್ತಾಯಿತು, ಓಡೋಗಿ ನೋಡಿದ್ವಿ. ನೋಡಿದ್ರೆ ಇಲ್ಲ ಇಲ್ಲ ಇಲ್ಲ, ಹ್ಯಾಂಗೆ ಮಾಡ್ಕೊಂಬಿಟ್ಲು, ಹ್ಯಾಂಗೆ ಮಾಡ್ಕೊಂಬಿಟ್ಲು ಅಂದ್ರೆ ಅವಾಗಿನ್ನ ಅಷ್ಟು ಪೊಲೀಸು ಇದು ನಮಗೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ. This is around 20-30 years back ಏನೋ.
ಹ್ಮ್ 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 ಹ್ಮ್
ಆಮೇಲೆ ಹೋಗಿ ಹತ್ರಕ್ಕೆ ನೋಡಿದಾಗ ಅಲ್ಲೆಲ್ಲ ಮಾತಾಡ್ಕೊಳ್ಳೋರು ಗುಸು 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 ಅಂತ. ಹತ್ರಕ್ಕೆ ಹೋಗಿ ನೋಡಿದಾಗ ಗೊತ್ತಾಯಿತು, ಪಾಪ ಆ ಹುಡುಗಿಗೆ ಇದೆಲ್ಲ ಪರಿಚಿದ್ಲು ತಾಯಿ. ಸಾಯ್ಸಕ್ಕಿಂತ ಮುಂಚೆ ಹಿಡಿದು ಇಸ್ಕಿ ಕತ್ತೆಲ್ಲನೂ ಎಳೆದಾಡಿದ್ಲು.
ಅದಾದ್ಮೇಲೆ ಹ್ಯಾಂಗ್ ಮಾಡ್ರು?
ಅದಾದಮೇಲೆ ಹ್ಯಾಂಗ್ ಮಾಡಿಬಿಟ್ಟು ಎಲ್ಲ ಬರೋಷ್ಟು ಮುಂಚೆ ಬಾಯಿ ಬಡ್ಕೊಂಡು ಇವಳೆ ಎಳ್ಸಿ ಮಲಗಿಸ್ಬಿಟ್ಟಿದ್ಲು. ಹ್ಯಾಂಗೆ ಮಾಡಿದ್ಲು, ಅಲ್ಲೇ ಇರಬೇಕಲ್ಲ, ಯಾಕೆ ಬಿಚ್ಚಿದ್ವಿ?
ಹ್ಮ್ ಹ್ಮ್ ಹ್ಮ್.
ನನ್ನ ಕಣ್ಣಾರೆ ನೋಡಿ ನಾನು ಅದಕ್ಕೆ ಆ ಸಿನಿಮಾ ನನಗೆ ಇದು ಅಷ್ಟು ಕನೆಕ್ಟ್ ಆಗಿದ್ದು. ನಾನು ತಾಯಿನೇ ಮಗಳನ್ನ ಕೊಂದಿದ್ದು, ನೀನು ಯಾಕೆ ಅವನ್ನ ಪ್ರೀತಿಸಿದೆ ಅಂತ.
ಹ್ಮ್ ಹ್ಮ್.
ಸೊ ನಾವೆಲ್ಲ ಚಿಕ್ಕ ಹುಡುಗರಲ್ವಾ, ಎಲ್ಲ ಮಾತಾಡ್ಕೊಳ್ಳೋರು ಅಕ್ಕಪಕ್ಕದ ಮನೆಯವರು, ಏ ಬನ್ರಿ ರೀ, ಅದೇನು ನೇಣು ಹಾಕೊಂಬಿಟ್ರೆ ಆ ಹುಡುಗಿ ಹಂಗೆ ಕತ್ತಿಗೆ ಇದಿರ್ಬೇಕಲ್ವಾ, ಅದು ಹೆಂಗ್ರಿ ಮಾರ್ಕೋದು, ನೋಡಿದ್ರೆ ಹತ್ರ ಹೋಗಿ ಅಂತ. ಆವಾಗ ಅಬ್ಸರ್ವ್ ಮಾಡಿದ್ರೆ ಇಲ್ಲೆಲ್ಲ ಪರ್ಚಿದ ಮಾರ್ಕೆಟ್ ಪಾಪ, ಎಲ್ಲ ಚಿಕ್ಕ ಚಿಕ್ಕ ಚರ್ಮ ಸುಲಿಯುತ್ತಲ್ಲಮ್ಮ, ಹಂಗೆ ಸುಲಿದೋಗಿತ್ತು.
ಹ್ಮ್.
ನಾನು ಲೈವಲ್ಲಿ ನೋಡಿದ್ದು ಒಂದು ಡೆತ್ ಅದು. ಆ ಹುಡುಗಿ ತಾಯಿಗೆ ವಿರುದ್ಧವಾಗಿ ಯಾರೋ ಇನ್ನೊಬ್ಬನ್ನ ಲವ್ ಮಾಡಿಬಿಟ್ಟಿದ್ಲು ಅಂತ. ಅದು ನನಗೆ ಇಲ್ಲಿ ಕನೆಕ್ಟ್ ಆಗೋಯ್ತು. ನೀವೆಲ್ಲ ಮಾತಾಡೋವಾಗ ಅಯ್ಯಯ್ಯೋ ದೇವರೇ, ಏನಯ್ಯ ಇದು ಹಿಂಗೆ ಹೋಗ್ತಿದೆ ಇದು ಸಿನಿಮಾ ಅಂದಾಗ ನನಗೆ ನಿಜವಾಗ್ಲೂ ಅಳು ಬಂತು, ನನಗೆ ನಿಜವಾಗ್ಲೂ ಅನ್ನಿಸ್ತು, ಥು, ಯಾರಾನ ಅಕಸ್ಮಾತ್ ಪ್ರೀತಿಸ್ತಾರೆ ಅಂದರೆ ಬಿಟ್ಬಿಡಿ, ಅವ್ರು ಬದುಕೊಂಡ್ಲಿ, ತೊಂದರೆ ಕೊಡಬೇಡಿ. ಅವ್ರ ಹಣೆ ಬರ ನೀವ್ಯಾರು ಬರೆಯೋದಕ್ಕೆ? ಅವ್ರ ಹಣೆ ಬರ ಇದ್ದರೆ ಅದು ನಡ್ಕೊಂಡು ಹೋಗುತ್ತೆ, ಇಲ್ಲಾಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋದು ನನಗೆ ಸೀರಿಯಸ್ ಆಗಿ ಹೊಡೆದಿದ್ದು ಈ ಸಿನಿಮಾಯಿಂದ. ಲೈಕ್ ಅದಕ್ಕೋಸ್ಕರ ನಿಮ್ಮ ಸಿನಿಮಾ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇದ್ದೀನಿ ನಾನು. ಇಲ್ಲಾಂದರೆ ನೀವು ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮೂರು ಯಾವುದು, ಅದೇನು ಇದೇನು ಅಂತ ಕತೆ ಕಳಿಬೋದಾಗಿತ್ತು ಅಲ್ವಾ?
ಹೌದು ಸರ್, ಹೌದು.
ಹೌದು.
ಸಿನಿಮಾ ಬಗ್ಗೆ ಮಾತಾಡ್ತಿದ್ರ ಆಗ್ಲೇ.
ಹೌದೌದೌದು. ಆಮೇಲೆ ನಾನು ನೋಡಿರೋದಷ್ಟು ಕೇಸ್ಗಳಲ್ಲಿ ಸರ್, ತಾಯಿನೇ ಮಗಳನ್ನ ಕೊಂದಿರೋ ಕೇಸ್ ನೋಡಿದ್ದೀನಿ ನಾನು ಲೈವಲ್ಲಿ ನೋಡಿದ್ದು. ಇನ್ನೊಂದಷ್ಟು ಈ ಕೆಟ್ಟ ಜಾತಿ ವ್ಯವಸ್ಥೆ, ಮರ್ಯಾದಾ ಹತ್ಯೆಯಲ್ಲಿ ಸುಮಾರು ಹೆಣ್ಮಕ್ಳನ್ನ ಒಡೆದು ಒಡೆದು ಸಾಯಿಸ್ಬಿಟ್ಟಿದ್ದಾರೆ.
ಮರ್ಯಾದಾ ಹತ್ಯೆ, ಮರ್ಯಾದಾ ಹತ್ಯೆ.
ಅದನ್ನು ಕಣ್ಣಾರೇನೋ ಕೇಳಿದ್ದೀನಿ.
ಈ ಹಿಂದೆ ನಡೀತಿತ್ತು ಅಂತಾರೆ, ಈಗ್ಲೂ ನಡೆಯುತ್ತೆ ಸರ್.
ಈಗಲೂ ನಡೀತಿದೆ ಅಮ್ಮ.
ಆದ್ರೆ ಜನ ಹೈಲೈಟ್ ಮಾಡಲ್ಲ ಅಷ್ಟೇ ಅದನ್ನ.
ಹೈಲೈಟ್ ಬಟ್ ನೀನು ನಂಬೋದಿಲ್ಲ, ಇವತ್ತಿಗೂ ಆ ಕೆಟ್ಟ ಜಾತಿ ವ್ಯವಸ್ಥೆ ಇದೆ.
ಇದೆ.
ಇವತ್ತಿಗೂ ಅವ್ನು ಯಾರೋ ಪ್ರೀತಿಸ್ದ ಅಂತ ಆ ಮಕ್ಕಳಿಗೆ ವಿಷ ಹಾಕ್ತಾರೆ, ಇಲ್ಲಾಂದರೆ ಆ ಹುಡುಗಿನ ಬೈದಲ್ಲಿ ಇಟ್ಟು ಥ್ರೆಟ್ ಮಾಡಿ ಅದನ್ನು ಎದುರಿಸಿ ನಾವು ಜೀವ ಕಳ್ಕೊಂಡ್ಬಿಡ್ತೀವಿ ಅಪ್ಪ ಅಮ್ಮ ಅಂತೇಳಿ ವಿಷ ಎಲ್ಲ ಅವ್ರು ಕುಡಿದು ಇವ್ರಿಗೆ ಡ್ರಾಮಾ ಮಾಡಿಸಿ ಅವ್ರನ್ನ ಇವತ್ತಿಗೂ ನಡೀತಾ ಇದೆ ಅದು.
ಈಗ.
ಸೊ ಈ ಥರದ ಒಂದು ಮೂಮೆಂಟಲ್ಲಿ ಇದಾಗಬಾರ್ದು ಅನ್ನೋದು, ಅಂದರೆ ಇವಾಗ ಬಿದೋಗ್ಬಿಡ್ತೀಯ ಅಲ್ಲಿ ಹೋದ್ರೆ ಹುಷಾರಾಗಿರು ಅಂತ ಅಪ್ಪ ಅಮ್ಮ ಹೇಳ್ತಾರೆ. ಅದೇ ಥರ ನೀವಿಬ್ಬರು ಏನು ಹೇಳಿದ್ದೀರಾ, ಹುಷಾರಾಗಿರಿ ಬಿದೋಗ್ಬಿಡ್ತೀರಾ ಪ್ರೀತಿ ಮಾಡುವಾಗ, ಬಿದ್ದೋಗ್ಬೇಡಿ ಅಂತ ಹೇಳಕ್ಕೆ ಇದೊಂದು ಕಲ್ಲು ಸಾಕ್ಷಿಯಾಗಿ ಇಟ್ಕೊಂಡಿರ್ತೀರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.